ಹಿರೇಹೊನ್ನಳ್ಳಿಯ ಜನರಿಗೆ ಯಾವುದೇ ಜಾತಿ ಭೇದ ಭಾವ ಇಲ್ಲ. ಒಂದು ಧರ್ಮ ಅಂತಂತಂದರೆ ಧರ್ಮೋ ರಕ್ಷಿತೆ ರಕ್ಷಿತ ಅಂತ ಏನು ಹೇಳ್ತೀವಲ್ಲ, ಅದೇ ರೀತಿ ಯಾವ ರೀತಿ ಈ ಗ್ರಾಮದಲ್ಲಿ ಧರ್ಮವನ್ನು ರಕ್ಷಣೆ ಮಾಡ್ತದೆ, ಅದೇ ರೀತಿ ಆ ದೇವರು ಈ ಗ್ರಾಮವನ್ನು ರಕ್ಷಣೆ ಮಾಡ್ತಂತಂದು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನಾನು ಇದೇ ಊರಿನ ಮಗ. ಅದಕ್ಕೆ ಇಲ್ಲಿ ಕರೆಸಿ ನನಗೆಲ್ಲ ಸನ್ಮಾನ ಮಾಡಿದರು. ನೂತನವಾಗಿ ನನ್ನ ಮಗಳಿಗೆ ಅಕ್ಷಯ್ ಅವ್ರಿಗೆ ಕೊಟ್ಟು ವಿವಾಹ ಮಾಡಿದ್ದೆ. ಅದು ನಾಳೆ ಸಾಯಂಕಾಲ 6:30ಗೆ ಮಿಸ್ಕಿನ್ ಲಾನ್ನಲ್ಲಿ, ಹುಬ್ಳಿ ಮಿಸ್ಕಿನ್ ಲಾನ್ ರಿಸೆಪ್ಷನ್ ಅದ. ದಯಮಾಡಿ ಎಲ್ಲರೂ ಬರಬೇಕಾಗಿ ಕೈ ಮುಗಿದು ಕೇಳ್ಕೊತೇನೆ. ಈ ಜಾತ್ರೆ ತುಂಬ ವಿಜೃಂಭಣೆಯಿಂದ ನಡೆದದ ಅಂತ ಹೇಳಿ ನಾನು ಹೆಮ್ಮೆ ಪಡ್ತೇನೆ.
ಎಲ್ಲ ಸಂತೋಷ ಆಯಿತು ಇಲ್ಲಿ ಬಂದಿದ್ದು. ಫಸ್ಟ್ ಟೈಮ್ ಹಿರೇಹೊನ್ನಳ್ಳಿ ಬಂದಿದ್ದು, ಎಲ್ಲ ಜಾತ್ರೆ ಎಲ್ಲ ಇದೆಲ್ಲ ಅರೇಂಜ್ ಮಾಡಿದ್ದೆಲ್ಲ ತುಂಬ ಸಂತೋಷ ಆಯಿತು. ಎಲ್ಲ ನಿಮ್ಮ ಆಶೀರ್ವಾದ ಕೊಡಿ ನಮಗೆ ನವ ದಂಪತಿಯಿಂದ. Thank you.
ಆಮೇಲೆ ಇವತ್ತು ಬಂದು ಎಲ್ಲರದು ಆಶೀರ್ವಾದ ಪಡೆದು ನಮಗೆ ಭಾಳ ಖುಷಿ ಆಯಿತು. ಎಲ್ಲ ಹೀಗೆ ಆಗಲಿ, ಪ್ರತಿ ವರ್ಷವೂ ಜಾತ್ರೆ ಆಗಲಿ, ಹೀಗೆ ಎಲ್ಲ ಒಳ್ಳೇದಾಕೋತ ಹೋಗಲಿ, ನಮ್ಮ ಊರು ಬೆಳೀಲಿ ಅಂತ ಬಯಸ್ತೀನಿ ಅಷ್ಟೇ.
ಇವತ್ತಿನ ದಿವಸ ನೂತನ ದೇವತೆಗಳನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವನು ಮಾಡಿದಂತಹ ಮಾನಪ್ಪ ಕಮ್ಮಾರ್ ಹಾಗೂ ತಮ್ಮಣ್ಣ ಕಮ್ಮಾರ್ ಅವರ ಚಿರಂಜೀವಿಗಳು ಆ ಒಂದು ಮೂರ್ತಿಯನ್ನು ಮಾಡಿದ್ದಾರೆ. ಬಹಳ ಭವ್ಯವಾಗಿ ಮಾಡಿದ್ದಾರೆ. ಯಾಕಂದ್ರೆ ಆ ದೇವಿಯನ್ನು ಯಾಕೆ ನೆನೆಸೋದು ನಾವು ಅಂತಂದ್ರೆ, ಅವನು ಏನು ಅವ್ರು ಬಾಕಲ್ದಾಗ ಇಟ್ಟು ಪೂಜೆ ಮಾಡಕತ್ತಿದ್ರ, ಆ ಹೊತ್ತಿಗೆ ಇಡೀ ಊರನ್ನ ಸ್ವಚ್ಛ ಮಾಡಿದಂಥ ಕೀರ್ತಿ ಆ ದೇವಾನು ದೇವತೆಗಳಿಗೆ ಸಲ್ತೈತೆ ಅಂತ ಹೇಳ್ತೇನೆ ನಾನು.